ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಲೈನ್ ಬಗ್ಗೆ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬದುಕು ಅನ್ನೋದು ನದಿಯ ಹಾಗೆ, ಕೊನೆಯಿಲ್ಲದ ಪಯಣ. ಯಾವುದೂ ನಮ್ಮ ಜೊತೆ ಉಳಿಯುವುದಿಲ್ಲ, ಉಳಿಯುವುದು ಒಂದೇ, ಹೃದಯಕ್ಕೆ ತಟ್ಟಿದ ನೆನಪು ಮಾತ್ರ. ಈ ಥರ ಸಾಕಷ್ಟು ಬೇಕಾದಷ್ಟು ಕೋಟ್ಸ್ ಅಥವಾ ನುಡಿಮುತ್ತುಗಳನ್ನು ನಾವು ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ. ವಾಟ್ಸಪ್ಪಲ್ಲಿ ಅವೇ ಒಂದಷ್ಟು ತುಂಬಿರ್ತವೆ, ಎಷ್ಟೊಂದು ಜನ ಸ್ಟೇಟಸ್ ಕೂಡ ಹಾಕಿರ್ತಾರೆ. ಬಟ್ ನಾನು ನನಗನ್ಸಿದ್ದು ಕೆಲವೊಂದು ಲೈನ್ಗಳನ್ನ ಆಯ್ಕೆ ಮಾಡಿ ನಿಮ್ಮ ಜೊತೆ ಅದ್ರ ಬಗ್ಗೆ ನನ್ನ ಅಭಿಪ್ರಾಯನ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಸಾಲು ಬಗ್ಗೆ ನಾವು ಮಾತಾಡೋದಾದರೆ, ನೆನಪು ಅನ್ನೋದು ಅಥವಾ ಮನಸ್ಸಿನಲ್ಲಿ ಉಳಿಯೋ ಮಾತುಗಳು ಕೆಲವು ಮಾತ್ರ. ಎಷ್ಟೋ ಸರಿ ನಮ್ಮ ಜೊತೆಲಿರೋರು ಹೇಳ್ತಾ ಇರ್ತಾರೆ, ನಾವು ಇಲ್ಲಿ ಹೋಗಿದ್ವಿ, ನಾವು ಅಲ್ಲಿ ಹೋಗಿದ್ವಿ, ನಮ್ಗೆ ಯಾರೋ ಸಿಕ್ಕಿದ್ರು, ನಾವು ಈ ಥರ ಎಲ್ಲ ಮಾತಾಡಿದ್ವಿ, ಆ ಥರ ಎಲ್ಲ ಕಳೆದಿದ್ವಿ, ಇದಾಗಿತ್ತು ಅದಾಗಿತ್ತು, ನೀನು ಆವಾಗ ಹೀಗೆ ಹೇಳ್ತಾ ಇದ್ದೆ ಹಾಗೆ ಹೇಳ್ತಾ ಇದ್ದೆ ಅಂತ. ಹೌದಾ, ಹಾಗ ನಾವು ಆಶ್ಚರ್ಯವಾಗಿ ನೋಡ್ತಾ ಇರ್ತೀವಿ. ಯಾಕಂದರೆ ನಮಗೆ ಅದೆಲ್ಲ ನೆನಪೇ ಇರಲ್ಲ. ಕೆಲವೊಮ್ಮೆ ಈ ಥರ ಆಗತ್ತೆ, ನಮ್ಮ ಜೊತೆಲಿದ್ದವ್ರು ನೆನ್ಪಿಟ್ಕೊಂಡಿರ್ತಾರೆ, ಇನ್ಯಾರೋ ಏನೇನೋ ನೆನ್ಪಿಟ್ಕೊಂಡಿರ್ತಾರೆ, ನಮಗೆ ನೆನಪಿರಲ್ವಲ್ಲಪ್ಪ ಅದೆಲ್ಲ. ನನಗೇನು ಶಾರ್ಟ್ ಟೈಮ್ ಮೆಮೊರಿ ಲಾಸಾ ಅಥವಾ ಲಾಂಗ್ ಟೈಮ್ ಮೆಮೊರಿ ಲಾಸಾ, ನನಗೆ ಯಾಕೆ ನೆನಪಿರೋದಿಲ್ಲ ಅಂತ ನಮ್ಗೆ ಅನಿಸ್ಬೋದು. ಕೆಲವೊಮ್ಮೆ ನನಗೂ ಅನುಭವಕ್ಕೆ ಬಂದಿದೆ. ಆವಾಗ ನಾನು ಅಂದ್ಕೊಳ್ತಾ ಇದ್ದೆ, what am I ಅಂದರೆ ದಿನ ಕಳೆದಂತೆ ಏನು ಮೆಮೊರಿ ಕಡಿಮೆ ಆಗ್ತಾ ಇದೆಯಾ ಅಂತ ಅನಿಸುತ್ತೆ ಕೆಲವೊಮ್ಮೆ. ನಮ್ಮ ನೆನಪಿನ ಒಂದು ಗುಚ್ಛದಲ್ಲಿ ಎಲ್ಲ ನೆನಪಿಟ್ಕೊಳ್ಳೋಕ್ಕಾಗಲ್ಲ ಮನುಷ್ಯ. ಪ್ರತಿದಿನ ನಾವು ಸಾಕಷ್ಟು ಜನರನ್ನ ಭೇಟಿ ಮಾಡ್ತೀವಿ, ಸಾಕಷ್ಟು ವಿಷಯಗಳನ್ನ ನೋಡ್ತೀವಿ, ಕೇಳ್ತೀವಿ, ಹೊಸ ಹೊಸ ಘಟನೆಗಳು ಘಟಿಸ್ತವೆ ಈ ಪ್ರಪಂಚದಲ್ಲಿ. ಪ್ರತಿ ಒಂದು ದಿನ, ಪ್ರತಿಯೊಂದು ಸೂರ್ಯೋದಯ ಕೂಡ ಸಾಕಷ್ಟು ಬದಲಾವಣೆ, ಹೊಸತನ ಮತ್ತು ಕೆಡಕು ಅಥವಾ ಒಳ್ಳೆಯದು ಅಥವಾ ಇನ್ನೂ ಎಷ್ಟೋ ವಿಷಯಗಳು, ಏನೇನೋ ಪ್ರಪಂಚದಲ್ಲಿ ಯಾವುದೋ ಮೂಲೆಯಲ್ಲಿ ಏನೇನೋ ಆಗತ್ತೆ. ಮತ್ತು ಇನ್ಯಾವುದೋ ಮೂಲೆಯಲ್ಲಿ ಒಂದಷ್ಟು, ಅಂದರೆ ನಾನು ಏನೇ ಹೇಳ್ತಾ ಇರೋದಂದರೆ, ಎಲ್ಲೋ ಒಂದಷ್ಟು ಕಡೆ ಒಂದಷ್ಟು ಜನ ಹುಟ್ತಾರೆ, ಒಂದಷ್ಟು ಜನ ಸಾಯ್ತಾರೆ, ಒಂದಷ್ಟು ಜನಕ್ಕೆ ಹಸಿವು, ಒಂದಷ್ಟು ಜನಕ್ಕೆ ಬಡತನ, ಇನ್ನೊಂದಷ್ಟು ಜನಕ್ಕೆ ತುಂಬ ಸರಿ, ಅದರಲ್ಲೇ ಅವರು ಮಿಂದೋಗ್ಬಿಟ್ಟಿರ್ತಾರೆ. ಈ ಥರ ನಮ್ಮ ಒಂದು ನಾವು ಎಲ್ಲರೂ ಇರೋದು ಒಂದೇ ಭೂಮಿ, ಆದರೆ ಎಷ್ಟೊಂದು ಜನ ಇದ್ದಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ಕಥೆ ಇದೆ, ಪ್ರತಿಯೊಬ್ಬರಿಗೂ ಒಂದೊಂದು ಜೀವನ ಇದೆ. ಅವ್ರದ್ದೇ ಆದ ಒಂದು ಕನಸುಗಳಿರ್ಬೋದು, ಆದರೆ ಅವ್ರದ್ದೇ ಆದ ಒಂದು ಒಂದಷ್ಟು ತೊಂದರೆಗಳಿದೆ. ಪ್ರತಿಯೊಂದು ಆತ್ಮನೂ ಅಂದರೆ ಒಂದು ಜೀವನೂ ಮಲ್ಕೊಳ್ಳೋಕ್ಕೂ ಮುಂಚೆ ನಾನು ಇಂಥ ಕೆಲಸ ನಾಳೆ ಮಾಡಬೇಕು, ಇಷ್ಟೆಲ್ಲ ಜವಾಬ್ದಾರಿ ಇದೆ, ಇದನ್ನೆಲ್ಲ ನಾನು ಮುಗಿಸ್ಬೇಕು, ಅಥವಾ ನಾಳೆ ನನಗೇನೋ ಒಂದು ಒಳ್ಳೆ ದಿನ, the best day of my life, ಅಥವಾ ನಾಳೆ ನಾನು ತುಂಬ ಸಂತೋಷ ಪಡುವಂಥ ದಿನ ಬರ್ತಾ ಇದೆ ನನ್ನ ಜೀವನದಲ್ಲಿ ಅಂತನೋ ಏನೇನೋ ಒಂದಷ್ಟು ಇಟ್ಕೊಂಡು ಮಲ್ಕೊಂಡಿರ್ತಾರೆ. ಇನ್ನೊಂದಷ್ಟು ಜನರಿಗೆ ನಿದ್ದೆನೇ ಬರ್ತಾ ಇರಲ್ಲ, ಇನ್ನೊಂದಷ್ಟು ಜನರಿಗೆ ಕಣ್ಣು ತುಂಬ ನಿದ್ದೆ, ಇನ್ನೊಂದಷ್ಟು ಜನರಿಗೆ ನಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ನಮ್ಮ ನೋವು ಯಾರಿಗೆ ಬೇಕು, ಎಲ್ಲರೂ ಚೆನ್ನಾಗಿದ್ದಾರೆ ಅನಿಸ್ತಾ ಇರ್ತಾರೆ ಅವ್ರ ಕಣ್ಣಿಗೆ. ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರ ಜೀವನನೂ ಚೆನ್ನಾಗಿದೆ, ದೇವ್ರು ನನಗೆ ಮಾತ್ರ ಯಾಕೆ ಕ್ರೂರಿ ಆಗಿದ್ದಾನೆ ಅಂತ ಅನ್ಸಿರುತ್ತೆ. In totally what I am up to is, ಪ್ರತಿಯೊಬ್ಬರ ಜೀವನನೂ ತುಂಬ ತುಂಬ ವಿಭಿನ್ನವಾಗಿರುತ್ತೆ, ಪ್ರತಿಯೊಬ್ಬರ ಕಥೆನೂ ಬೇರೆ ಬೇರೆ ಆಗಿರುತ್ತೆ. ಬಟ್ ಈ ಒಂದು ಪ್ರಪಂಚದಲ್ಲಿ ಬದುಕು ಅನ್ನೋದು ಒಬ್ಬ ಮನುಷ್ಯನಿಗೆ ಸಾಕಷ್ಟು ವಿಷಯಗಳನ್ನ ತಿಳಿಸುತ್ತೆ. ಅದು ಒಂದು ನದಿ ಥರ ಅಂತೆ, ಕೊನೆ ಇಲ್ಲದೆ ಇರೋ ಪಯಣ ಅಲ್ವಾ? ಎಷ್ಟೊಂದು ವಿಷಯಗಳು ನಮಗೆ ಕಲ್ತ್ಕೊಳ್ಳೋಕ್ಕೆ, ತಿಳ್ಕೊಳ್ಳೋಕ್ಕೆ, ಬೇರೆಯವರು ಕಲಿಸಿರೋ ಪಾಠಗಳನ್ನ ನೆನ್ಪಿಟ್ಕೋಬೇಕು. ಇನ್ನೊಬ್ರಿಗೆ ನಾವು ಏನು ನೋವು ಕೊಟ್ಟಿರ್ತೀವಿ ಅದನ್ನ ಮರ್ತ್ಬಿಟ್ಟಿರ್ತೀವಿ, ಬಟ್ ಬೇರೆಯವ್ರು ನಮಗೆ ನೋವು ಮಾಡಿರ್ತಾರಲ್ಲ ಅದು ಮಾತ್ರ ಚೆನ್ನಾಗಿ ನೆನಪಿರೋದು. ಹಿಂಗಂದ ಅವ್ನು, ಹಂಗಂದ, ಅವ್ರು ಈ ಥರ ಮಾಡಿದ್ರು ನನಗೆ. ಹಾಗಾಗಿ ಎಷ್ಟೋ ವಿಷಯ ಇರುತ್ತೆ ನೆನ್ಪಿಟ್ಕೊಳ್ಳೋದು. ಯಾವುದನ್ನ ತುಂಬ ನೆನಪಲ್ಲಿ ಇಟ್ಕೊಳ್ಳೋಕೆ ಇಷ್ಟಪಡ್ತೀವಿ ಅಥವಾ ನೆನಪಲ್ಲಿ ಉಳಿಯೋದು ಅಂದರೆ, ನಾವು ಯಾವ ವಿಷಯನ ತುಂಬ ಬಯಸ್ತೀವಿ ಅಥವಾ ತುಂಬ ಕಾತರದಿಂದ ಅಥವಾ ಯಾವುದಕ್ಕೆ ನಮ್ಮ ಒಂದು ಮನಸ್ಸು, ಈ ಆತ್ಮಸಾಕ್ಷಿ, ಈ ಬುದ್ಧಿ, ನನ್ನೊಳಗಿರೋ ಒಂದು ತನ ಯಾವುದನ್ನು ತುಂಬ ಹಚ್ಕೊಳ್ಳುತ್ತೆ, ಬಯಸುತ್ತೆ, ಇಷ್ಟಪಡುತ್ತೆ, ಯಾವುದಕ್ಕೆ ಹೆಚ್ಚು ಮಾನ್ಯತೆನ ಕೊಡುತ್ತೆ ಅಂಥ ವಿಷಯಗಳು ಮಾತ್ರ ನಮ್ಮ ನೆನಪಲ್ಲಿ ಹೆಚ್ಚು ಉಳಿಯತ್ತೆ. ನಾವು ಯಾರಿಗೆ ತುಂಬ ಮಾನ್ಯತೆ ಕೊಟ್ಟಿದ್ದೀವಿ? ನಮ್ಮ ತಂದೆ ತಾಯಿಗ, ಅಥವಾ ನಮ್ಮ ಜೊತೇಲಿ ಹುಟ್ಟಿದವ್ರ್ಗ, ಅಥವಾ ನಾವು ಯಾರನ್ನೋ ಇಷ್ಟಪಟ್ವಿ ಅಂಥವ್ರ್ಗ, ಅಥವಾ ನಮ್ಮಿಂದ ಬಂದು ಭೂಮಿಗೆ ಬಂದವ್ರ್ಗ, ಏನೇ ಇರ್ಬೋದು, ಅವರುಗಳ ಜೊತೆ ನಡೆದಂತಹ ಅಥವಾ ಘಟಿಸಿದಂತಹ ಸಂತೋಷದ ಕ್ಷಣಗಳಿರ್ಬೋದು, ಅಥವಾ ದುಃಖದ ಕ್ಷಣಗಳಿರ್ಬೋದು, ಅಥವಾ ಇನ್ನೇನೇ ಇರ್ಬೋದು, ಅದೇ ನಮಗೆ ಜೀವನದಲ್ಲಿ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ಈ ನೆನಪಿನಲ್ಲಿ ನಾವು ಏನು ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ನೆಮ್ಮದಿಯಾಗಿರ್ಬೋದು. ಯಾಕಂದರೆ ಒಬ್ಬ ಮನುಷ್ಯನ ಜೀವನದಲ್ಲಿ ತುಂಬ ದೊಡ್ಡ ಸಂಪತ್ತಂದರೆ ನೆಮ್ಮದಿ ಅಂತೆ. ಯಾಕೆ ಅಂದರೆ ನೆಮ್ಮದಿಯಾಗಿರೋದು ಬಹಳ ಕಷ್ಟ.
ನೆಮ್ಮದಿಗೆ ಭೇದ ಭಾವ ಇಲ್ಲ. ಶ್ರೀಮಂತನ ಹತ್ರ ಮಾತ್ರ ನಾನು ಇರ್ತೀನಿ ಅಂತ ಅದನ್ನಲ್ವಂತೆ, ಯಾರ ಹತ್ರ ಬೇಕಾದ್ರೂ ಇರ್ಬೋದು. ಆದರೆ ಅದು ಇರಬೇಕಂದ್ರೆ ಆ ವ್ಯಕ್ತಿನೇ ಅದನ್ನು ಆಯ್ಕೆ ಮಾಡ್ಕೋಬೇಕು, ನೆಮ್ಮದಿ ನನಗಿರಬೇಕು ಅಂತ. I mean, ನೆಮ್ಮದಿ ಅನ್ನೋದೇನು ವಸ್ತು ಅಲ್ಲ, ಕಂಡ್ಕೊಳ್ಳೋಕ್ಕಾಗಲ್ಲ ಅದು. ನಾವು ನಮ್ಮಲ್ಲೇ ಇರುತ್ತೆ, ಅದು ನಮ್ಮ ಮನಸ್ಥಿತಿ. ಹಾಗಾಗಿ ನಮ್ಮ ಮನಸ್ಥಿತಿ, ಜೀವನನ ನಾವು ನೋಡೋ ದೃಷ್ಟಿಕೋನನ ಬದಲಾಯಿಸ್ಕೋಬೇಕು. ಇದೆಲ್ಲ ಅಲ್ಲಿರಲಿ. ಒಟ್ಟಿನಲ್ಲಿ ಎಂಥ ನೆನಪುಗಳನ್ನ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅನ್ನೋದ್ರ ಬಗ್ಗೆ ಒಂದು ಮಾತಾಡ್ತೀನಿ. ಯಾಕಂದರೆ ನಾನು ನನ್ನ ಜೀವನದಲ್ಲಿ ಬದಲಾವಣೆ ತಂದಂಥ ಒಂದು ವಿಷಯನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೇಲಿ ಒಂದು ಕ್ಯಾಲೆಂಡ್ರ್ ಇತ್ತು. ಆ ಕ್ಯಾಲೆಂಡರ್ನ ಹೀಗೆ ನೋಡ್ತಾ ಇದ್ದೆ. ಅದರಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಒಳ್ಳೆ ಕವಿ ಬರೆದಂತಹ ಒಂದು ಸಾಲು ಈ ಥರ ಇತ್ತು. ಅದೇನಂದರೆ, ಒಬ್ಬ ಮನುಷ್ಯನಲ್ಲಿ ನೀವು ಏನನ್ನ ಅಂದರೆ, ಯಾರೊಬ್ಬ ವ್ಯಕ್ತಿ ನಿಮ್ಮ ಹತ್ರ ಕೆಟ್ಟದಾಗಿ ನಡ್ಕೊಂಡಿರ್ತಾರೆ ಅಥವಾ ಕೆಟ್ಟ ಮಾತುಗಳನ್ನು ಆಡಿರ್ತಾರೆ. ಈಗ ನೀವು ನಿಮಗೆ ಆ ವ್ಯಕ್ತಿನೇ ತುಂಬ ಮುಖ್ಯ ಆದರೆ ಅವ್ರು ಆಡಿದಂಥ ಕೆಟ್ಟ ಮಾತುಗಳನ್ನ ಮರ್ತುಬಿಡಿ. ಅಥವಾ ನಿಮಗೆ ಆ ಮಾತೇ ಬಹಳ ಮುಖ್ಯ ಅಂದರೆ ಆ ವ್ಯಕ್ತಿಗಿಂತಲೂ ಮಾತುಗಳನ್ನ ಯಾವತ್ತೂ ನೆನಪಲ್ಲಿ ಇಟ್ಕೊಳ್ಳಿ ಅಂತ. ಹಂಗಂದರೆ ವ್ಯಕ್ತಿನ ಮರ್ತುಬಿಡಿ, ಅವರಿಂದ ಬಂದಂತಹ ನಿಮಗಿಷ್ಟ ಇಲ್ಲದೆ ಇರೋ, ಬೇಡದೇ ಇರೋ ಅಂತಹ ಆ ಕಹಿಯಾದ ಮಾತುಗಳನ್ನ ನೆನಪಲ್ಲಿ ಇಟ್ಕೊಳ್ಳಿ ಅಂತ. ಹಾಗಾಗಿ ಆಯ್ಕೆ ನಮಗೆ ನಮಗೆ ಇರುತ್ತೆ, ನಮ್ಮ ಹತ್ರನೇ ಇರುತ್ತೆ. ನಾವು ಏನನ್ನು ಆರಿಸ್ಕೋತೀವಿ ಅದ್ರ ಜೊತೆನೇ ಜೀವನ ಮಾಡ್ಬೋದು. ಎಲ್ರಿಗೂ ಧನ್ಯವಾದಗಳು.